ಬನ್ನಿ ಇವತ್ತು ನಮ್ಮ ಅಜ್ಜಿ ಮನೇಲಿ ಏಡಿ ಹಿಡಿಯೋಣ. ಹೆಲೋ ನಮಸ್ಕಾರ, ನಾನು ರಕ್ಷಾ. ಸೊ ಏಡಿ ಹಿಡಿಯೋಕ್ಕೆ ದೊಣ್ಣೆಗೆ ದಾರ ಕಟ್ಬಿಟ್ಟು ತುದಿಲಿ ಚಿಕನ್ ಪೀಸ್ ಕಟ್ಟಿದ್ದೀವಿ. ಏಡಿ ಸಾರಂತೂ ನನ್ನ ಫೇವ್ರೇಟು. ಒಂದು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ ತಿನ್ಬೇಕಂತ, ಸಿಗ್ತಾನೆ ಇರಲಿಲ್ಲ. ನಾವು ಚಿಕ್ಕದ್ರಿಂದನೂ ಅಜ್ಜಿ ಮನೆ ಮುಂದೆ ಈ ಮಗ್ಯ ಬಾವಿಲೇ ಆ ಏಡಿ ಹಿಡಿದು ಅಭ್ಯಾಸ. ಸೊ ಇವತ್ತು ಸಿಗುತ್ತಾ ನೋಡೋಣ ಅಂತ ಟ್ರೈ ಮಾಡಿದ್ವಿ. ಚಿಕ್ಕ ಏಡಿ ಆಚೆ ಬಂತು, ಅದನ್ನ ಹಿಡ್ಕೊಂಡು ಏನು ಮಾಡೋದು ಅಂತ ಲೊಕೇಶನ್ ಚೇಂಜ್ ಮಾಡಿದ್ವಿ. ಲೊಕೇಶನ್ ಚೇಂಜ್ ಮಾಡ್ತಿದ್ದಂಗೆನೆ ಒಂದು ದೊಡ್ಡ ಏಡಿ ಆಚೆ ಬಂತು. ನಮ್ಮ ಅತ್ತಿಗೆ ಅದನ್ನ ನೋಡ್ತಿದ್ದಂಗೆನೆ ಹೋಗಿ ಮನೆ ಹತ್ರ ನಿಂತ್ಕೊಂಡ್ಬಿಟ್ರು ಭಯದಲ್ಲಿ. ಆದರೆ ನಾನು ನಮ್ಮಪ್ಪ ಓ ಸುಮಾರು ಕಿರ ಏಡಿ ಸಿಕ್ತು ಅಂತ ಖುಷಿ ಪಟ್ವಿ. ಸೊ ಅದನ್ನ ಆಚೆ ಇಟ್ಟಾಗ ನಮ್ಮ ದೊಡ್ಡಪ್ಪ ಎಷ್ಟು ನೀಟಾಗಿ ಹಿಡಿದು ಬಕೆಟಿಗೆ ಹಾಕಿದ್ರು. ನನಗೆ ಈ ಥರ ಎಲ್ಲ ಹಿಡಿಯಕ್ಕೆ ಬರಲ್ಲಪ್ಪ. ಇನ್ನೊಂದು ಎರಡು ಮೂರು ಸಿಗ್ಬೋದೇನೋ ಅಂತ ಪುನಃ ಟ್ರೈ ಮಾಡಿದ್ವಿ. ಆದರೆ ಅದು ಒಂದು ಏಡಿ ಅಂತೂ ಬಿಲದಿಂದ ಆಚೆನೆ ಬರಲಿಲ್ಲ. ಚಿಕನ್ ಪೀಸ್ ಎತ್ಕೊಂಡೋಗಿ ಒಳ್ಳೆ ಫೀಸ್ಟ್ ಮಾಡ್ತು. ಇನ್ನೆಲ್ಲ ಅದು ಆಚೆ ಬರೋದು, ಸಾಯಂಕಾಲ ಬೇರೆ ಆಗ್ತಾ ಇತ್ತು. ಒಂದೇ ಸಿಕ್ಕಿದ್ದು, ಅದರಲ್ಲೇ ಪೋಸ್ ಕೊಟ್ಟು ಅದನ್ನ ವಾಪಸ್ ಬಿಟ್ಟು ಮನೆ ಕಡೆ ಬಂದ್ವಿ. ನೆಕ್ಸ್ಟ್ ಟೈಮ್ ಅಂತೂ ಏಡಿ ಸಾರು ಮಾಡೇ ಮಾಡ್ತೀವಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್.